ತನು, ಸಾರಿ ಆಯ್ತಾ, ಬೇಜಾರು ಮಾಡ್ಕೋಬೇಡ. ಅಜ್ಜಿಯಿಂದ ನಿನಗೆ ತುಂಬ ನೋವಾಗಿದೆ. ಪ್ಲೀಸ್ ಬಾ ತನು, ಬಾ ಹೋಗೋಣ.
ನಾನಂತೂ ಬರಕಿಲ್ಲ ಕಣಪ್ಪ. ನಿಮ್ಮ ಅಜ್ಜಿ ಕಾಟ ತಡೆಯಕ್ಕಾಗಲಿಲ್ಲ ನನಗೆ. ನಿಜವಾಗ್ಲೂ ತಲೆಗೆಟ್ಟದಂಗಾಯ್ತು. ನಾನು ಬರೋಲ್ಲ, ನಾನು ಬಾಂತರ ಮುಗಿಸ್ಕೊಂಡು ಬರೋದು.
ಅಯ್ಯೋ ಕಳ್ಸ್ಕೊಡಿ, ಹಿಂಗಂದ್ರೆ ಅದದ ಬರಕಿಲ್ಲ ಅಂದ್ರೆ ಬವ್ವತ್ತನು ಬಾಯಿಗೆ ಅಜ್ಜಿ ಬರಕಿಲ್ಲ ಕತೆ. ಇಲ್ಲ ಇಲ್ಲ ಇಲ್ಲ, ನಾವಂತೂ ಕಳ್ಸಕ್ಕಿಲ್ಲ, ನೀವೇನಾರು ತಿಳ್ಕೊಳ್ಳಿ. ಅಲ್ಲ ಸರಿ, ನಿಮ್ಗೂ ಇವಳಿಗೂ ಏನ್ ಸಂಬಂಧ? ಅಲ್ಲ ಅವ್ರ ಅವ್ವನ ನೀವು ನಾವು ಎತ್ತಿರೋ ಅವ್ವ ನಾನು ಕಳ್ಸೋಕೆ ಅಧಿಕಾರ, ನಾನು ಕಳ್ಸೋದು ಬಿಡೋದು ನನಗೆ ಬಿಟ್ಟಿದ್ದು ನನಗೆ ಅಧಿಕಾರ ಅದೇ. ನಂಗೆ ಇದ್ದದಕ್ಕ ಇದಕ್ಕೆ ಹಂಗಡಿರಿ ನೀವು? ನಿಮ್ದು ಯಾಕೆ ಜಾಸ್ತಿ ಆಗ್ಲಿಲ್ವಾ? ಸುಮ್ ನೀವು ಏನ್ಬಿಟ್ಟು ಹಿಂಗೆ ಆಡೋದು ಹಿಂಗೆ? ಕಳ್ಸ್ಕೊಡಿ ಈಗ, ಇಲ್ಲ ಅಂತ ಹೇಳ್ತೇಲ್ವಾ? ಏನಾರು ಒಂಚೂರು ತೊಂದರೆ ಆದ್ರೆ ನಾವು ಜವಾಬ್ದಾರಿ ಅಂತ ಹೇಳ್ತೇಲ್ವಾ? ಹಿಂಗೆ ಆಡಿದ್ರೆ ಹೆಂಗೆ? ನೀವ್ಯಾಕೆ ಇಲ್ಲಿ ಇರ್ಸ್ಕೊಂಡಿರಿ ಅದು ಬಾಡಿಗೆ ಮನೆ ಮಾಡ್ಕೊಂಡು?
ಎರಡ್ ಸತಿ ಹೇಳ್ಬೇಕಾ ನೀನು? ಒಂದ್ಸತಿ ಹೇಳ್ರೆ ಅರ್ಥ ಆಯ್ಕಿಲ್ವಾ? ಕಳ್ಸಕ್ಕಿಲ್ಲ ಅಂದ್ರೆ ಕಳ್ಸಕ್ಕಿಲ್ಲ. ಅಚ್ಚುಕಟ್ಟಾಗಿ ನೋಡ್ಕೋಬೇಕಾಗಿತ್ತು. ಯಾರ ಮಗಳಾದ್ರೇನು, ನಮ್ಮ ಮಗಳೇ ಆಗ್ಬೇಕಾ? ಯಾರ ಮಗಳಾದ್ರೇನಕ್ಕ? ಕಳ್ಸಕ್ಕಿಲ್ಲ ಅಂದ್ರೆ ಕಳ್ಸಕ್ಕಿಲ್ಲ ನಾವು. ನಾವೇ ನೋಡಿ ನೋಡಿ ಸಾಕಾಗದೆ. ಅವೆಣ್ಣು ಕಣ್ಣೀರ ಕೈ ತೊಳಿತು. ಬಂದಾಗಿಂದನು ಗಾಬ್ರಿ ಹಿಡ್ಕೊಂಡು ಎಷ್ಟು ದಿಸ್ಕೊಂಡು ಗಾಬ್ರಿ ಹಿಡ್ಕೊಂತ ಗೊತ್ತಾ? ಸೋಕ್ ತೆಗ್ದಿ ಅದ್ ಮಾಡಿ ಇದು ಮಾಡಿ ಅನ್ಕೊಂಡು ಅದೊಂಚೂರು ದಾರಿ ತರೋದಕ್ಕೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗಾಗೋಯ್ತು ಗೊತ್ತಾ? ಸೋಕು ಅದು ಇದು ಅನ್ಕೊಂಡು ಒಸಿ ಇದ್ ಮಾಡಿದವ, ಅಷ್ಟೊಂದು ಕಷ್ಟಪಟ್ಟಿವಿ. ಏನು ಬೆಳ್ಳೆಲ್ಲ ಕೀತ್ಕೊಂಡು ಕೂತಿತ್ತು. ಇನ್ನೇನು ಇಲ್ಲ, ಜಾಸ್ತಿ ಜಬರ್ದಸ್ತ್ ಮಾಡಿದ್ರೆ ಕಂಪ್ಲೇಂಟ್ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ತಾರದೇ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿರಿ? ಯಾಕೆ ಕಂಪ್ಲೇಂಟ್ ಕೊಟ್ಟಿರಿ ನೀವು? ಆ ಸಂಪ್ರದಾಯದ ಹೆಸರಲ್ಲಿ ಬೆಳ್ಕೋದಾರೆ ಅಂತವ ಕೊಡ್ತೀನಿ ನೋಡವ. ನಿಮ್ ಪುಟ್ಟ ಜಗಳಾಡಕ್ ನಮಗೂ ಇಷ್ಟ ಇಲ್ಲ. ನಾವೇನ್ ಗಂಡನ್ ಬಿಟ್ಬಿಡು ಅಂತಾನು ಹೇಳ್ಕೊಡಕ್ಕಿಲ್ಲ, ಇಲ್ಲ ಅತ್ತೆ ಬಿಟ್ಬಿಡು ಅಂತಾನು ಹೇಳ್ಕೊಡಕ್ಕಿಲ್ಲ. ನಮ್ಮ ಹೆಣ್ಣು ಚೆನ್ನಾಗಿ ಬಾಳ್ಲಿ, ಗಂಡನ ಮನೆ ಚೆನ್ನಾಗಿರ್ಲಿ ಅಂತಾನೆ ನಾವು ಆಸೆ ಪಡೋದು. ಅಲ್ಲ ಕನಕ, ನಾನು ಹೇಳೋದು ನಿಮ್ಗೂ ಹೆಣ್ಗೂ ಏನ್ ಸಂಬಂಧ? ಏನೋ ಬಸ್ರಲ್ಲಿ ನೋಡಕ್ ಬಂದ್ರೆ ಗೊತ್ತಿರೋ ಜನ ಅನ್ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಂಡು ಅದೇ ತಪ್ಪ. ಅವಳು ತಲೆಗೆಡ್ಸ್ಕೊಂಡು ಒಂದ್ ಮಾತು ಹೇಳ್ದಂಗೆ ಕೇಳ್ದಂಗೆ ಹಿಂಗ್ ಕರ್ಕೊಂಡು ಓಡ್ ಬಂದಿದ್ದೀರಿ ಅಲ್ಲ ನೀವು. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ ಹೇಳಿ?
ನಿಮ್ಮ ಅಮ್ಮನ ಬಾಯಿ ಮುಚ್ಕೊಂಡು ಕುತ್ಕೊಳಕ್ ಕೇಳು, ಜಾಸ್ತಿ ಮಾತಾಡ್ತಾವ್ರೆ.
ಅಮ್ಮ, ಸುಮ್ಮನೆ ಇರಮ್ಮ, ನೀನು ಏನು ಮಾತಾಡಬೇಡ.
ಅಲ್ಲಕಲ್ಲ ಏನು ಮಾತಾಡ್ದಾನೆ? ಇಲ್ಲೇ ಇರ್ಸ್ಕೊತೀವಿ ಇರ್ಸ್ಕೊತೀವಿ ಅಂತಾರಲ್ಲ, ಯಾರ್ಲ ಇವ್ರು? ಏನಾಗಬೇಕಲ್ಲ ಅವಳಿಗೆ? ಏನಾಗಬೇಕು? ಇಂಥದ್ದು ಆಗ್ಬೇಕು ಅಂದ್ರೆ ಅದೊಂಥರ ಲೆಕ್ಕಾಚಾರ. ಏನಾಗಬೇಕಂತೆ? ಇದು ಹೆಂಗ್ ಆಡ್ತಾ ಇದಾರೆ ಹಿಂಗೆ? ಹಿಂಗೆ ಆಡೋ ಚಂದ ಹಿಂಗೆ? ಅಲ್ಲ ಸರಿ ಬಿಡು, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀವಿ ಅನ್ಕೊಂಡು ಕರ್ಕೊಬರ ನೀನು ಇರ್ತೀಯ ನೀನು? ಕಳ್ಸಕ್ಕಿಲ್ಲ ನಾವು, ಏನ್ ಮಾಡಿದ್ರು ಕಳ್ಸಕ್ಕಿಲ್ಲ. ಅದು ಏನಾರೇ ಆಗ್ಲಿ, ಅದು ಯಾರು ಕರ್ಕೊಬಂದು ನ್ಯಾಯ ಹೇಳ್ಸಿ ಹೇಳ್ಸು. ಯಾಕಂದ್ರಮ್ಮ ಇದೇ ನಮ್ಮ ಬಣ್ಣ ಬಿಡ್ತೀರಿ. ನಿಮ್ಗೂ ಏನ್ ಸಂಬಂಧ? ಏನಮ್ಮ ಸಂಬಂಧ? ನಿಮ್ ಬಗ್ಗೆ ನಿಮ್ ಹೇಗಿತ್ತೆ ಎಲ್ಲ ಗೊತ್ತಾಯ್ತು. ಹೋಗಿದ ನಾವು ನಿಮ್ಮ ಅತ್ತಿಗೆ ಮನೆಗೆ ಗೊತ್ತಾಯ್ತಾ? ನಮ್ಮ ಎತ್ತೆಲ್ಲವ ಏನೀಗ ಏನ್ ಮಾಡ್ಬೇಕು ನೋಡಮ್ಮ? ಏನು ಮಾಡೋದು ಬೇಕಾಗಿಲ್ಲ ಚಮಮ್ಮ, ಕಳ್ಸ್ಕೊಡು ಅಷ್ಟೇ ನನ್ಗೆ ಬೇಕಾಗಿರೋದು. ಶ್ವಾಸ ನನ್ನ ಮನೆ ಕರ್ಕೊ ಹೋಗ್ತೀನಿ. ನಮ್ಮ ಅವ್ವನು ನಾನು ಜಗಳ ಮಾಡಿ ಕಳ್ಸಾಯ್ತು.
ಏನಕ್ಕ ಕರ್ಕೊಂಡು ಹೋಗಕ್ಕ? ಕರ್ಕೊಂಡು ಹೋಗು ಬೇಡ ಅಂತ ಹೇಳಿದಾರ, ಬಂದ್ರೆ ಕರ್ಕೊಂಡು ಹೋಗಕ್ಕೆ ಅದಕ್ಕೆ.
ತನು ಹೇಳ್ಮ್ಯಾಕೆ ಹೋಗದ?
ನಾನು ಬರಕಿಲ್ಲ ನಾನು. ನಿಮ್ಮ ಅವನಿಂದವ ಹಾಗೆ ಸಿಕ್ಸಸ್ ಹಾಕು ನನಗೆ. ನಾನು ಬರಕಿಲ್ಲ, ನಾನು ಇಲ್ಲೇ ಇರೋದು.
ಸರಿ ಆಯ್ತು ನಡಿ. ಅವ್ರ ಕೈಯೋ ಕಾಲೋ ಕಟ್ಟಿ ನಿಮ್ಮ ಮನೆ ಮೇಲೆ ಬಿಟ್ಕೊಟ್ಟ ನಡಿ. ನಿಮ್ಮ ಅಪ್ಪನಿಗೂ ನಿಮ್ಮ ಅವ್ವನ ಕಾಲ್ ಕಟ್ತೀನಿ ಬೇಕಾರೆ ಅಲ್ಲಿ ಮಾಡ್ತಾರೆ ನಡಿ. ಇವ್ರ ಮನೇಲಿ ಯಾಕೆ ಬಾಣ್ತಾರ ಮಾಡ್ಸ್ಕೊಂಡು ನೀನು? ಯಾಕೆ ಮಾಡ್ಸ್ಕೊಂಡಿವ? ಬುದ್ಧಿ ಇಲ್ವಾ ನಿನ್ಗೆ ಕಂಡವ್ರ ಮನೇಲೆಲ್ಲ ಬಾಣ್ತಾರ ಮಾಡ್ಸ್ಕೊಳಕ್ಕೆ?
ಹ್ಞೂ, ಕಂಡವರು ಯಾರು ಇವ್ರು? ನನ್ನ ನಿಜಕ್ಕೂ ನಮ್ಮ ಅಪ್ಪ ನಮ್ಮ ಅಮ್ಮನಿಗಿಂತ ಇವರೇ ಹೆಚ್ಚು ನನಗೆ. ಎಷ್ಟು ಪ್ರೀತಿಯಿಂದ ನೋಡ್ಕೊತವ್ರೆ ಗೊತ್ತಾ ನನ್ನ ಮಕ್ಕಳನ್ನು. ನನ್ನುವೆ ಯಾರು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಿಲ್ಲ. ನಮ್ಮ ಅಮ್ಮನ ನೋಡ್ಕೊತಿದ್ದಿಲ್ಲ. ಅಷ್ಟೊಂದು ಕಷ್ಟ ಅನ್ಕೊಂಡು ಇರಕಾಯ್ತಿಲ್ಲ ಕಣಮ್ಮ ಅನ್ಕೊಂಡು ಫೋನ್ ಮಾಡಿದ್ರುವೆ ಒಂದು ಫೋನ ಎತ್ತಿ ಮಾತಾಡಿದ್ರು ಬಂದು ಕರ್ಕೊಂಡು ಹೋಗಕ್ಕೆ ಯೋಗ್ಯತೆ ಇದ್ದಿತ್ತಿಲ್ಲ. ಅವಳೇ ಅಮ್ಮ ಸ್ವಂತ ಅಕ್ಕ ಅನ್ಕೊಂಡು, ನಮ್ಮ ಅಕ್ಕ ನನ್ ಕಷ್ಟಕ್ಕಾಯ್ತಾಳೆ ಅನ್ಕೊಂಡು ಅವಳಿಗೆ ಫೋನ್ ಮಾಡಿದೆ, ಅವಳು ಬಂದು ಕರ್ಕೊಂಡು ಹೋದ್ಲ. ಅವರೆಲ್ಲವ ಇದ್ದ ಕಿತ್ಕೊಂಡ್ ತಿನ್ನಕ್ಕೆ ಅಷ್ಟೇ ಕಂತ ಹೋಗು, ನಾನು ಬರೋಕಿಲ್ಲ ನಾನು.
ಏನೇ ಅಮ್ಮನಿಗೆ ಈ ಥರ ಎಲ್ಲ ಮಾತಾಡ್ತೀಯ ನೀನು? ಯಾಕೆ ಹಿಂಗೆ ಮಾತಾಡ್ತಾ ಇದೀಯ ನೀನು?
ನನ್ಗೆ ಗೊತ್ತು ಕಲ, ಏನೋ ಮಾಟ ಜಟ ಮಾಡ್ಸಿರ್ಬೇಕು ಇವರು, ಅದಕ್ಕೆ ಹೆಂಗೆ ಆಡ್ತಾವಳೆ ಕಣವ. ಹ್ಞೂ, ನಾವು ಹೆಚ್ಚಾಗದಲ್ಲ ದುಡ್ಡು, ಅದಕ್ಕೆ ಮಾಟ ಜಟ ಮಾಡಿಸ್ತೇವೆ. ನೀನು ನಿಮ್ಮ ಅವ್ವನ ಕರ್ಸ್ಬಿಟ್ಟು ಬೆಳ್ಕುಯಿಸ್ತೆ ಮರ್ತೋಯ್ತಾ? ಕೊಡ್ಸೋಣ ಕಂಪ್ಲೇಂಟ ಕೊಡ್ಸೋಣ ಹೇಳು. ನಮ್ಮ ಸುದ್ದಿ ಬೇಡ, ಬಂದರೆ ಕರ್ಕೊಂಡು ಹೋಗೋಣ. ಬರ್ದವ್ರು ನಾವೇನ್ ಮಾಡವ? ತಳ್ಳವ ನಾವು, ತಳ್ಳವ ಹೇಳು. ಅಲ್ಲ ಸರಿ, ನಿಮ್ಗೆ ಹಣೆ ಬರಂದರಕ್ಕ, ನಿಮ್ಗೆ ಹಣೆ ಬರಂದರು ಇದೇ ಕಮ್ಮಿ ಆಡ್ತಿದೀಯ ನೀನು? ಅಕ್ಕ ನಿನಗೂ ಬುದ್ಧಿ ಇಲ್ವಕ್ಕ ಮದುವಕ್ಕ? ಹಂಗ ನೀವು ಬಸ್ರಲ್ಲಿ ನೋಡಕ್ ಬಂದಾಗ ಸೇರ್ಸ್ಕೊಂಡಿದ್ದೆ ತಪ್ಪಾಯ್ತ ಮನೆ ಒಳಗೆ ನಾವು? ಆ
ನೋಡಕ ಸುಮ್ಮನೆ ಜಾಸ್ತಿ ಮಾತಾಡ್ಬಿಡಿ, ಅವಳು ಬಂದ್ರೆ ಕರ್ಕೊಂಡೋಗಿ ಸರಿಯಾ? ಬರೋಕಿಲ್ಲ ಅಂದ್ರೆ ನಾವೇನ್ ಮಾಡವ ನಾವೇನ್ ಮಾಡವ ಅಂತ ನಾವಂತೂ ಬಲವಂತದಿಂದ ತಳ್ಳ ಅಂತ ಜನಗಳಲ್ಲ ನಾವು, ಗೊತ್ತಾ? ಹೋಗುವಂತ ತಳ್ಳಕ್ಕಿಲ್ಲ ನಾವು.
ತನು, ಯಾಕೆ ಹಿಂಗೆ ಹಠ ಮಾಡ್ತಾ ಇದೀಯಾ? ಪ್ಲೀಸ್ ತನು, ನೀನು ಇಲ್ಲದೆ ಹೊತ್ತಿಗೆ ನನಗೆ ಯಾವ ಥರ ಆಗಿದೆ ಗೊತ್ತಾ? ಮನೆ ಒಳಗಡೆ ಹೋಗೋಕ್ಕಾಗ್ತಾ ಇಲ್ಲ ನನಗೆ. ಪ್ಲೀಸ್ ನೀನು ಹಿಂಗೆ ಹಠ ಮಾಡಬೇಡ ನೀನು.
ಎಷ್ಟ್ ಸತಿ ಹೇಳ್ಬೇಕು ನಿನ್ಗೆ? ಒಂದ್ಸಲ ಹೇಳಿದ್ರೆ ಅರ್ಥ ಆಗ್ತೀವ? ಹೋಗು ಸುಮ್ಮನೆ. ನಿನ್ಗೆ ನನಗಿಂತ ಹೆಚ್ಚಾಗಿ ನಿಮ್ಮ ಅಮ್ಮನೇ ಹೆಚ್ಚಾಗವ್ರೆ ನಿನ್ಗೆ. ಹೋಗು. ಅಲ್ಲ ಹೇಳ್ತಾರೆ ನನ್ಗೆ ಇಲ್ಲಿ ನಿಮ್ದಾಗಿದ್ದೀನಿ ನಾನು, ಇರಕ್ಕೆ ಬಿಟ್ಬಿಡು ನನ್ನ, ಬಾಣ್ತನ ಮುಗಿಸ್ಕೊಂಡು ನಾನು ಬರ್ತೀನಿ ನಾನು. ಹೇಳ್ತಿಲ್ವಾ? ನಿಜವಾಗ್ಲೂ ನಾನು ಇಲ್ಲಿ ಬಂದ್ಮೇಲೆ ನೆಮ್ಮದಿ ಅಂತ ಕಾಣ್ತಾ ಇರೋದು. ನಾನು ಹುಟ್ಟುತ್ತಾವೆ ನಾನು ಈ ಥರ ನೆಮ್ಮದಿ ನಾನು ಎಲ್ಲೂ ನೆಮ್ಮದಿ ತಗೊಂಡೈತಿಲ್ಲ ನಾನು. ಅಂಥದ್ರಲ್ಲಿ ಅಷ್ಟು ಖುಷಿಯಾಗಿದ್ದೀನಿ ನಾನು. ನಾನು ಬರೋಕಿಲ್ಲ ನಾನು, ನೀ ಏನಾರ ಅನ್ಕೋ.
ಯಾಕೆ ತನು, ಯಾಕೆ ಹಿಂಗೆ ಹಠ ಮಾಡ್ತಾ ಇದೀಯಾ ನೀನು? ಪ್ಲೀಸ್ ತನು, ಬೇಡ ತನು, ಇಷ್ಟೊಂದು ಹಠ ಒಳ್ಳೇದಲ್ಲ. ನಿಜವಾಗ್ಲೂ ನೀನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ? ನಾನು ತುಂಬ ಮಿಸ್ ಮಾಡ್ಕೊಂಡೆ ನಾನು. ಪ್ಲೀಸ್ ಅರ್ಥ ಮಾಡ್ಕೊಳ್ಳೆ ಸ್ವಲ್ಪನಾದರೂ. ಈ ಥರ ಆಡಬೇಡ ಕಣೆ ನೀನು, ಪ್ಲೀಸ್ ಕಣೆ.
ನೀವು ಓವರಾಗಿ ಆಡ್ಬೇಡ. ನಿನ್ಗೆ ಅಷ್ಟು ಇಷ್ಟ ಇದ್ದೀರ ನಿಮ್ಮ ಅಜ್ಜಿ ಯಾಕೆ ಬರಕ್ಕೆ ಹೇಳ್ತಿದ್ದೆ ನೀನು? ಬಂದ್ಬಿಟ್ಟು ಸಂಪ್ರದಾಯ ಯಾಕೆ ಮಾಡಿಸ್ತಿದ್ದೆ ನೀನು? ಬೆಳ್ಳವು ಇನ್ನೂ ಹೋಗಿಲ್ವಲ್ಲ, ನಾನು ಏನು ಮಾಡಬೇಕಾಗಿತ್ತು? ಹಾಂ, ಏನು ಮಾಡಬೇಕಾಗಿತ್ತು? ಇನ್ನು ಸ್ವಲ್ಪ ದಿವಸ ಇದ್ದಿದ್ರೆ ಕತ್ಕಿದ್ ಕೂದ್ಬಿಟ್ಟು ಹೋಗೋಳಲ್ಲ, ಏನು ಮಾಡಬೇಕಾಗಿತ್ತು? ಒಂಚೂರ ಸ್ಟ್ಯಾಂಡ್ ತಗೊಂಡ ನೀನು ನನ್ನ ಕಡೆಯಿಂದವ? ಹಾಂ ಹೇಳು, ನಿಂತಿದ್ದ ನೀನು? ನಾನು ನಿನ್ನ ಸಪೋರ್ಟ್ಗೆ ಅಂತ ನಿಮ್ಮ ಅಜ್ಜಿಗೆ ಒಂದು ಮಾತಂದ ನೀನು ಅಲ್ಗಿಸ್ಕೊಂಡು ನಿಂತ್ಕೊತಿದ್ದೆ. ನಿಮ್ಮ ಅಜ್ಜಿ ಮಾಡ್ದಂಗೆ ಮಾಡ್ದಂಗೆ ನೋಡ್ತವೆ. ಸುಮ್ಮನೆ ಯಾಕೆ ಹಿಂಗೆ ಅಡಿಗೆ ನೀನು? ಹೋಗು ಸುಮ್ಮನೆ ನೀನು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಸುಮ್ಮನೆ ನನ್ನ ಕೋಪ ಗೀಪ ಬರ್ಸೋರ ಮೇಲೆ ನಾನು ಸುಮ್ ಗಿಮ್ನೆ ಇರಕ್ಕಿಲ್ಲ. ಸುಮ್ಮನೆ ಅವತಾರ ಆಡ್ಬೇಡ ನೀನು.
ಅಲ್ಲ, ಇದೇನು ಹಣೆ ಬರಂದರು?
ಹಾಗಾದ್ರೆ ನಿನಗೆ ಗಂಡ ಬೇಡವಾ?
ಬೇಡ ಅಂತ ನಾನು ಹೇಳದ್ನಾ? ಬೇಡ ಅಂತ ಹೇಳದ್ನ ಹೇಳು ನೋಡು. ನಿನ್ಗೆ ಅಷ್ಟು ಇರ್ನೇ ಬೇಕು ನನ್ನ ಜೊತೆ ಅಂದರೆ ಸುಮ್ಮ ಬಾಯಿ ಮುಚ್ಕೊಂಡು ಇರೋದ್ ಕಲಿ. ಇಲ್ಲೇ ಅದೇನು ತಂದಾಕಿ ತಂದಾಕು, ಬಾಣ್ತನ ಮುಗಿಸ್ಕೊಂಡು ಬರ್ತೀನಲ್ಲ ಜೊತೆಲಿ. ಮೈಸೂರಲ್ಲಿ ಮೊದಲು ಮನೆ ಮಾಡ್ಕೊಂಡಿದ್ವಲ್ಲ, ಅಲ್ಲೇ ಇರಕ್ಕಾಯ್ತದೆ ಹೋಗಿ.
ಏ ತನು, ಹಿಂಗೆ ಆಟ ಮಾಡ್ಬೇಡ ನೀನು. ಏನು ನಿಮ್ಮ ಅಮ್ಮ ನೀನು ಮಾತಾಡಿರೋ ಮಾತಿಗೆ ಬೇಜಾರು ಮಾಡ್ಕೊಂಡವ್ರೆ ಅಷ್ಟು ಬಿಟ್ರೆ ಇನ್ನೇನು? ನೀನು ಒಂದೊಂದು ಅಂದ್ಬಿಟ್ಟ ಹಂಗೆಲ್ಲ ಮಾತಾಡ್ದಲ್ಲ ಹಾಸ್ಪಿಟ್ಲಲ್ಲಿ, ಸರಿಯಾ ನೀನು ಮಾತಾಡಿದ್ದು? ಅದಕ್ಕೆ ಬೇಜಾರಾಗವ್ರೆ, ಅದಕ್ಕೆ ಹಂಗೆ ಒಂಚೂರು ಮನ್ಸ್ಕೊಲ್ ಮಾಡ್ಕೊಂಡ್ರು. ಅಷ್ಟು ಬಿಟ್ರೆ ನೀನು ಇಷ್ಟ ಇಲ್ದರೆ ನೀನು ಇಷ್ಟುದ್ದಕ್ಕೆ ಇಷ್ಟಪ್ಪಕ್ಕೆ ಬೆಳೆಸಿದ್ರ ಇವರೇ ಬಂದಿರ ಅವಾಗುವೆ ಬೆಳ್ಸಕ್ಕೆ ನಿನ್ನ?
ನಮ್ಮ ಸುದ್ದಿ ಮಾತಾಡ್ಬೇಡ ಕಣಕ್ಕ ನೀನು, ನಮ್ಮ ಸುದ್ದಿಯೇ ಮಾತಾಡ್ಬೇಡ ನೀನು. ಹೇಳ್ತೇವ್ನಿ ನಮ್ಮ ಸುದ್ದಿ ಯಾಕಕ್ಕ? ಯಾಕೆ ನಮ್ಮ ಸುದ್ದಿ ಮಾತಾಡಿಯ ನೀನು?
ಅಲ್ಲ ಕಲೆ ತಾಯಿ, ಹೇಳೋದು ಅರ್ಥ ಆಯ್ತಲ್ವಾ? ಇಷ್ಟ ಗಂಟೆ ನಗ್ನಗಿತ ಇದ್ದೆ ಸುಮ್ಮನೆ. ನನಗೂ ಆಪತ್ತು ಸುರು ಮಾತ್ರ ನಾನು ಎಂತವಳಂತ ಇನ್ನೂ ಗೊತ್ತಿಲ್ಲ ನಿನಗೆ, ಆಯ್ತಾ? ಏನೋ ಹೋಗ್ಲಿ ಅಂತ ಸುಮ್ಮನೆ ಇರೋದಕ್ಕೆ ಹಿಂಗೆಲ್ಲ ಅಡಿಯ ನೀನು? ಹಾ, ಹಿಂಗೆ ಆಡ ಚಂದ ಹೇಳಿ ನೀನು. ಏನಾಗಿರೋದು ಮಾಡ್ಕೋ. ಬಟ್ಟೆ ಒಕ್ಕ, ಬರೆ ಒಕ್ಕ, ಪಾತ್ರೆ ಬಳಿ ಕಳಿ, ಇಬ್ರು ಸೇರ್ಕೊಂಡು ಮಾಡ್ಕೊಳ್ಳಿ. ಒಬ್ಳು ಅಡುಗೆ ಮಾಡ್ಲಿ, ಒಬ್ಳು ಅಡುಗೆ ಪಾತ್ರೆ ಬಳಿ ಕಳಿ, ಬಟ್ಟೆ ಒಕ್ಕಳಿ, ಹಿಂಗೆ ಭಾಗ ಮಾಡ್ಕೊಂಡು ಇರಿ. ಅದೇನು ಬಾಂತಾನ ಗಿಂತಾನ ಮಾಡ್ಬಿಟ್ಟು ಕಳ್ಸ್ಕೊಡ್ತೀವಿ. ಅಲ್ಲಿ ಗಂಟ ಮಾತ್ರ ಯಾವ ಹರಿಯಾರ ಬ್ರಹ್ಮ ಬಂದ್ರೆ ನಾವು ಕಳ್ಸ್ಕಿಳ್ಸೋರಲ್ಲ. ಅಲ್ಲ ಕಣಮ್ಮ, ನಿಮ್ಮ ಮಗಳಾಗ್ಬಿಟ್ಟಿರಿ ಇನ್ನೆಂಗ್ ಅಡಿವ್ರಿ? ನೆರ್ಮನೆಯವ್ರ ಮಗಳು ಕರ್ಕೊಂಡ್ಬಿಟ್ಟು ಹಿಂಗೆ ಆಡ್ತಿರಲ್ಲ ವೆಣ್ಗೆ, ಏನೇನೋ ತಲೆಗೆಡ್ಸ್ಬಿಟ್ಟು ನೀವು ಮಾಡ್ತಾರ ಸರಿಯಾ ನೀನು? ನೋಡು, ಅವೆಲ್ಲ ಕೇಳಕ್ ನೀನ್ ಯಾವಳು, ನೀನ್ ಯಾವಳು ಅಂತ ಎಲ್ಲರೂ ಪ್ರಶ್ನೆ ಮಾಡೋಂಥದ್ದು ಎಲ್ಲ ಏನೂ ಇಲ್ಲ. ನೀನು ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿರು, ಜಾಸ್ತಿ ಮಾತ್ಕಿತಾ ಬೇಡ. ಅಲ್ಲಕಂದ್ರಮ್ಮ, ನಿಮ್ಮ ಬಂಡಾಟಕ್ಕೆ ದುಂಡಾಟ ಅಂತ ನಿಮ್ಮ ಬಂಡಾಟ ನಿಮ್ಗೆ ಸರಿ ಅನ್ಸದಮ್ಮ. ನೀವು ನೀವು ಆಡ್ತಿರೋದು ನೀವು ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಮ್ಮ. ಲವ ಬಲ ಹೋಗದೆ ಏನಾರು ಮಾಡ್ಕೊಳ್ಳಿ.
ತನು ಪ್ಲೀಸ್ ತನು, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ನೋಡು, ನೀನು ಬಿಟ್ಟಿರೋಕ್ಕಾಗಲ್ಲ ಕಣೆ ನನಗೆ.
ಇರಕ್ಕಾಗ್ದರೆ ಇರು ಇಲ್ಲೇನೆ, ತನ್ನ ಕೆಲ್ಸಕ್ಕೆ ಹೋಗು. ಕೆಲ್ಸದಿಂದ ಇಲ್ಲಿಗೆ ಬಾ, ನಾನು ಇಲ್ಲೇ ಇರೋದು. ನಾನು ಬರಲ್ಲ ಅಂದ್ಮೇಲೆ ಬರಲ್ಲ ನಾನು. ನಿನ್ನ ನಂಬಿ ಬಂದಿದ್ಕೆ ನಿಮ್ಮ ಅಜ್ಜಿ ಕೈಲಿ ಬೆಳ್ಕುಸ್ಕೊಂಡಂಗಾಯ್ತು. ನಾನು ಬರೋಕಿಲ್ಲ ನಾನು. ಬೇಕಾದ್ರೆ ಇಲ್ಲೇ ಇರಿ ನೀವು.
ಸರಿ ಆಯ್ತು ಬಿಡು, ಅಮ್ಮನೂ ಇಲ್ಲೇ ಇರಲ್ಲ.
ಬೇಡ ಅಣ್ಣ, ಇದ್ರೆ ಇರ್ಲಿ.
ಸರಿ ಆಯಿತು ಅಮ್ಮ, ಇಲ್ಲೇ ಇರೋಣಮ್ಮ.
ನಿನ್ಗೆ ಹಣೆ ಬರ್ಬೋದು, ನೀನು ಇರ್ಲ. ನನಗೆ ಅಂತ ಹೇಳಿಯ ನೀನು? ನನಗೇನು ಹೇಳಿಯ? ನಾನು ಬರಕಿಲ್ಲ, ನಾನು ಇರಕ್ಕಿಲ್ಲ ಕಲ, ನಾನು ಇರಕ್ಕಿಲ್ಲ ನಾನು. ನೀನು ಆಡ್ದಂಗೆಲ್ಲವ ನಿನ್ನಿಂದ ಮುಂಡೆ ಮಗನೇ ತಲೆ ತಗ್ಸೋ ತಗ್ಸ್ಬಾರ್ದು, ಮುಂದ್ಗಡೆ ತಲೆ ತಗ್ಸಂಗ್ ಮಾಡ್ಬಿಟ್ಟೆ ನೀನು. ಅಲ್ಲ, ನೀನು ಅವಳಿಗಾರ ಬುದ್ಧಿಲ್ಲ, ನೀನು ಬುದ್ಧಿಲ್ವಲ್ಲ, ಯಾಕ್ಲ ಇಲ್ಲಿದ್ಯಾ ನೀನು? ಕಂಡರ್ ಮನೇಲಿ ಇಟ್ಕೊಂಡು ನೀವು ಹಿಂಗೆ ಆಡ್ತಿರಲ್ಲ. ಆ ಚಂದವಲ್ಲ ಹಿಂಗೆ ಬುದ್ಧಿ ಕಲ್ತಿದ್ದೀರಲ್ಲ ನೀವು? ಯಾಕ್ಲ ಹಿಂಗೆ ಬುದ್ಧಿ ಕಲ್ತಿದ್ದೀರಿ ನೀವು? ಯಾರ ಮನೆ ಹಾಳು ಮಾಡ್ಬೇಕು ಅಂತ ಹಿಂಗೆ ಆಡ್ತಿರ್ತಾನ ನೀನು? ಅಲ್ಲ, ಇಲ್ಲಿ ಇರ್ಬೇಕು ಅನ್ನೋದು ಏನಿತ್ತು ನೀನು? ಕರ್ದು ಬರ್ಬೇಕು ನೀನು?
ನಾನ್ ಬರೋಕಿಲ್ಲ ಅಂತ ಅಂದ್ ಎಷ್ಟ್ ಸತಿ ಹೇಳ್ಬೇಕು ನಿಮ್ಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ?
ಇವ್ರಿಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಯ್ತಿಲ್ಲ. ಕಂಪ್ಲೇಂಟ್ನೇ ಕೊಡಬೇಕು. ಕಂಪ್ಲೇಂಟ್ ಕೊಟ್ಬಿಟ್ಟು ಇವ್ರಿಗೆ ರೋಗನ ಹೆಸರೆಲ್ಲ ಕಂಪ್ಲೇಂಟ್ ಕೊಡುತ್ತಾನು, ಆ ಗೊತ್ತಾಯ್ತದೆ. ಅಲ್ಲ ಸರಿ, ಏನ್ ನೀವ್ ಯಾಕಮ್ಮ ಹಿಂಗೆ ಆಡ್ತೀರಿ ನೀವು? ನಿಮ್ಗೆ ನಾಳೆ ಬಂದಿದ್ದು ಕಂಡರ್ಸಕ್ಕೆ? ಇವತ್ತು ನಮ್ಮನೆ ಮಕ್ಳು ನಮ್ಗೆ ಮಾಡಕ್ಕೆ ಕಷ್ಟ ಬರಲ್ಲ, ನೀವ್ ಯಾಕೆ ಹಿಂಗೆ ಬಟ್ಟಾಡ್ತಾ ಇದೀರಿ? ಇಷ್ಟೋ ದಿವಸ ತಗೋಬೇಕು ಅನ್ನೋದು ಏನಿತ್ತು? ಯಾಕಮ್ಮ ಹಿಂಗೆ ದಿವಸ ತಗೋತಾ ಇದೀರಿ ನೀವು? ಅದು ನಮ್ಮಿಷ್ಟ, ನಮ್ಮ ಕಷ್ಟವೋ ನಮ್ಮ ಇಷ್ಟವೋ ನಮ್ಮ ಇಷ್ಟ ಅದು, ಆಯ್ತಾ? ನಾ ಅದನ್ನ ಕೇಳಕ್ ನೀನ್ ಯಾವಳು, ನೀನ್ ಯಾವಳು ಅಂತ ಇಷ್ಟ ಆಯ್ತಾ? ಒಂದು ಭಾಗ ಮಾಡ್ಕೊಂಡು ಬಿದ್ದಿರು, ಇಲ್ಲ ಹೋಯ್ತಾರು. ಈಟ್ ಬಂದದ್ ನನಗೆ. ಲವ್ ಎದ್ ಬಲ್ಲ ರಗುಲು, ಎದ್ ಬಾ ಮರುವದಿಂದ.
ಇಲ್ಲಮ್ಮ, ನಾನು ಬರಲ್ಲ. ನಾನು ನನ್ನ ಪಾಪಗಳು ಮತ್ತೆ ನನ್ನ ಹೆಂಡತಿ ನೋಡ್ಕೊಂಡು ಇಲ್ಲೇ ಇರ್ತೀನಿ.
ಥೂ ಬೇವರ್ಸಿ ನನ್ನ ಮಗನೇ, ಮಾನ ಮರುವದಿಲ್ದ ನನ್ನ ಮಗನೇ, ಏನಾರು ಮಾಡ್ಕೊ ಸಾಯಿ, ಹೋಯ್ತೀನಿ ನಾನು ಕರ್ದು.
ಅಮ್ಮ, ಅಮ್ಮ.
ಹೋದ್ರು ಹೋಗ್ಲಿ ಇರು, ತಲೆಗೆಡ್ಸ್ಕೊಬೇಡ, ಕೆಲ್ಸಕ್ಕೆ ಹೋಗು ನಾಳೆಕಿಂದವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.